ಬರ್ತೀನಿ. ನಾನ್ ವೆಜ್ಗಾದರೂ ಹೋಗೋದೇ ಇಲ್ಲ. ಮತ್ತೇನು ಸಮಾಚಾರ ಆಂಟಿ? ಮತ್ತೇನಿಲ್ಲ ಪುಟ್ಟಿ, ಊರಿನಲ್ಲಿ ಹಬ್ಬದ್ದು ಎಲ್ಲ ಬ್ಯುಸಿಲವ್ರೆ. ನಾವು ಹಬ್ಬ ಮಾಡಲ್ವಲ್ಲ, ಸೊ ನನಗೆ ಯಾವುದೂ ಟೆನ್ಷನ್ ಇಲ್ಲ. ನನಗೆ ಪ್ರೋಗ್ರಾಮ್ ಚಿಂತೆ. ಯುಗಾದಿ ಹಬ್ಬ ಅದು 2 ದಿನದಿಂದ ನಾವು 3 ಕಡೆ at a time tailoring start ಮಾಡೋದಿದೆ, ಹೆಲ್ತ್ ಕ್ಯಾಂಪ್ಗಳು ಮಾಡೋದಿದೆ. ಸೊ ಎಲ್ಲವೂ ಫುಲ್ ಕೆಲಸಗಳು. ಇನ್ನು ಮುಂದೆ ಎಲ್ಲ ಕೆಲಸಗಳು. ಹೊಸ ಮಿಷಿನ್ಗಳು ಪರ್ಚೇಸ್ ಮಾಡಿದ್ದೀವಿ ಪಾಂಡವಪುರದಲ್ಲಿ, ಅವನ್ನ ತರಿಸ್ಬೇಕು. ಆ ಹಳ್ಳಿಗಳಿಗೆ 3 ಕಡೆ ಹಳ್ಳಿಗಳಿಗೆ ದಂಪ್ ಮಾಡಬೇಕು. ನಮ್ಮ ಮಿಷಿನ್ ಜೊತೆಗೆ ಬೇರೆ 10 ಮಿಷಿನ್ ತಗೊಂಡಿದ್ದೀನಿ, ಅವೆಲ್ಲ ಆ ಪ್ಲೇಸ್ಗೆ ಹಾಕಬೇಕು ಕೆಲಸ. ನಾಳೆ ಒಬ್ಬರು ನಮ್ಮ ಸಿಸ್ಟ್ರು ಡಾಕ್ಟ್ರಿದ್ದಾರೆ, ಡೆಂಟಲ್ ಡಾಕ್ಟ್ರು, ಅವ್ರ ಮನೆಗೆ ಕರೆದಿದ್ದಾರೆ, ಹೋಗಬೇಕು. ಊರ್ದೊಂದು ಫಂಕ್ಷನ್ ಇದೆ, ಸೊ ಊರು ಮುಖಂಡರು ಮಗಳದು, ಅವ್ರ ಫಂಕ್ಷನ್ಗೆ ಹೋಗಬೇಕು. ಹೀಗೆ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ಕನ್ನಡಿಗನಾಗಿರು, ನಮ್ಮವನಾಗಿರು, ಎಲೆ ಮಾನವ. ಯಾಕೆ ನೀವು ಹಬ್ಬ ಮಾಡಲ್ಲ? ನಾವು ಈ ಊರವರಲ್ಲ ಅಲ್ಲಪ್ಪ, ನಮ್ಮದು ಪಕ್ಕದ ಊರಲ್ವ ನಮ್ಮ ಯಜಮಾನ್ರವರು. ಸೊ ನಾವು ಈ ಊರ್ದು ಯಾವುದೇ ಹಬ್ಬಗಳು ಮಾಡಲ್ಲ ಪುಟ್ಟಿ. ಅದಕ್ಕೆ ಅಮ್ಮ ರುಕ್ಮಿಣಿ ನಿನ್ನೆಯಿಂದ ಫೋನ್ ಮಾಡ್ತಾರೆ, ಆಂಟಿ ಯಾವಾಗ ಬರ್ತೀರಾ ಯಾವಾಗ ಬರ್ತೀರಾ, ಹಿಂದಿನ ದಿನವೇ ಬರಬೇಕು ಅಂತ. ನಮ್ಮಮ್ಮ ಕೂಡ ನೀನು ಏನು ಕಾರ್ಯಕ್ರಮ ಹಾಕಬಾರ್ದು, ನಮ್ಮನೆಗೆ ಊಟಕ್ಕೆ ಬರಬೇಕು ಅಂತ ಹೇಳಿದ್ದಾರೆ. ನಮಗೆ ಊರವರೆಲ್ಲ ಬಂದು ಕರೀತಿದ್ದಾರೆ, ನಮ್ಮ ರಿಲೇಟಿವ್ ಎಲ್ಲ ನಮ್ಮ ಮನೆಗೆ ಬರ್ಬೇಕು, ನಮ್ಮ ಮನೆಗೆ ಬರಬೇಕು ಅಂತ. ಗೊತ್ತಿಲ್ಲ ಯಾರ ಮನೆಗೆ ಹೋಗ್ತೀನೋ. ಒನ್ ಟೈಮ್ ತಿಂದರೆ ನಾನು ಮತ್ತೊಂದು ಟೈಮ್ ಎಲ್ಲೂ ಊಟ ಮಾಡಲ್ಲ, ಒಂದೇ ಸರಿ. ನಾನು ರಾಣಿ ಅಕ್ಕ ಯಾವಾಗ ಬಂದ್ರಿ ಸುಬ್ರಹ್ಮಣ್ಯದಿಂದ? ಸಂಜೆ ಬಂದೆ ಅಣ್ಣ, ಸಂಜೆ ಬಂದೆ 6 ಗಂಟೆ. ಬೆಂಬಲ ನೀಡಿದೆ, thank you thank you ಅಣ್ಣ, thank you. Okay brother, ಊಟ ಆಯಿತಾ ಅಂತಿದ್ದಾರೆ. ನಿಮ್ಮದು ಪ್ರಾಪರ್ ಮಂಗಳೂರು? ಹಾಂ ಹಾಂ, ಮಂಡ್ಯ. ಮಂಡ್ಯ ಹತ್ರ ಒಂದು ಹಳ್ಳಿ ಅಣ್ಣ. ಆದರೆ ನಾನು ಮಂಗ್ಳೂರಿಗೆ ಹೋಗ್ತಾ ಇರ್ತೀನಿ, ನಾನು ಸ್ಟೇಟ್ ಲೆವೆಲಲ್ಲಿ ವರ್ಕ್ ಮಾಡೋದ್ರಿಂದ ಅಲ್ಲಿಗೆ ಹೋಗ್ತಾ ಇರ್ತೀನಿ ಅಷ್ಟೇ. ಹೌದಾ, ಓಕೆ ಅಂತಿದ್ದಾರೆ. ಆ ಪುಟಿ, ಇಲ್ಲಿ ಯಾವುದೇ ಹಬ್ಬಗಳನ್ನ ನಾನು ಮಾಡಲ್ಲ. ರಾಯರ ಮಗಳಿಗೆ ನಮಸ್ಕಾರ ಹೇಳ್ತಿದ್ದಾರೆ ಅಣ್ಣ. ಭಟ್ಟಣ್ಣ, GK Bhatta ಅವರು ಬಂದಿದ್ದಾರೆ. ಯಾರೆಲ್ಲ ಲೈಕ್ ಮಾಡಿಲ್ಲ ಲೈಕ್ ಮಾಡಿ. ಸ್ಪಂದನ ಲೈಕ್ ಮಾಡಪ್ಪ. 10 ಲೈಕ್. ಓ ಬಿಟ್ಟು ಅವ್ರು ಬಂದರು, 10 like done. Thank you thank you Bittu brother, thank you. Welcome to live program. GK brother ನಮಸ್ಕಾರ ಅಂತಿದ್ದಾರೆ. ಬಿಟ್ಟು ಬ್ರದರ್ ಊಟ ಆಯಿತಾ? GK ಅಣ್ಣ ಊಟ ಆಯಿತಾ? ಎಲ್ಲರೂ ಹೇಗಿದ್ದೀರಿ? 3 ಡೇಸಿಂದ ಯಾರ ಕಡೆನೂ ಗಮನ ಕೊಡೋಕ್ಕಾಗಲಿಲ್ಲ. ಮಾಡಿದ್ದೀನಿ. ಓ thank you ಪುಟ್ಟಿ, thank you. Comment comment, thank you Bittu, thank you.
ಊಟ ಆಯ್ತಾ ರೀ? ಯಾರಿದು? ಶ್ರುತಿ ದಲ್ಲಾಳಿ. ಶ್ರುತಿ ಅವರು ಊಟ ಆಯ್ತಾ ರೀ? ಊಟ ಆಯ್ತಪ್ಪ. ನೀವು ಹೊಸ ಪರಿಚಯ, ಯಾರು ಅಂತ ಗೊತ್ತಾಗಲಿಲ್ಲ. Okay aunty, good night, bye ಅಂತಾರೆ. Thank you, thank you ಸ್ಪಂದನ, ಇಷ್ಟೊತ್ತು ಲೈವ್ಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ thank you ಪುಟ್ಟಿ, thank you very much in your connectivity. Good night, take care, bye bye ಪುಟ್ಟಿ, ಬಾಯ್ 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 ಅಮ್ಮ, ಎಲ್ರಿಗೂ ಶುಭರಾತ್ರಿ. ಹಾಂ, thank you ರಾಯರ ಮಗಳೇ, thank you ಪುಟ್ಟಿ, ಇಷ್ಟೊತ್ತು ಸಪೋರ್ಟ್ ಕೊಟ್ಟಿದ್ದಕ್ಕೆ thank you very much in your connectivity. Good night and sweet dreams, take care, bye bye ಪುಟ್ಟಿ, ಬಾಯ್ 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 ಸ್ಪಂದನ, ಬಾಯ್. ಶ್ರುತಿಯವರು ಸಾಧ್ಯ ತಮ್ಮ ಪರಿಚಯ ಮಾಡಿಕೊಡಿ. ನಿಮ್ಮ ವಿಡಿಯೋ ಎಲ್ಲ ಚಂದ ಇರ್ತವೆ. ಹೌದಾ? Thank you, thank you. ನೀವು ಒಪ್ಕೊಂಡ್ಮೇಲೆ ಮುಗೀತು. ಶ್ರುತಿಯವರು ಯಾರ್ದು, ಯಾವ ಊರು, ಏನು ಅಂತ ಗೊತ್ತಾಗಲಿಲ್ಲ. ನಿಮ್ಮದು ಚಾನಲ್ ಇದೆಯಪ್ಪ? Support me, okay, thank you. ಶ್ರುತಿಯವ್ರ channel ಇದೆಯಾ? ಧಾರವಾಡ, ಓ ಹೌದಾ? ನಾನು ಧಾರವಾಡ ತುಂಬ ಬಂದಿದ್ದೀನಿ. ಚಾನಲ್ ಇದೆಯಾ ಶ್ರುತಿಯವರೇ ನಿಮ್ಮದು? ಯಾವುದೆಲ್ಲ ವೀಡಿಯೋ ನೋಡಿದ್ದೀರಿ? ವೀಡಿಯೋ ನೋಡಿರೋದಕ್ಕೆ ಲೈಕ್ ಮಾಡಿ, ಕಾಮೆಂಟ್ ಹಾಕಿ, ವಿಡಿಯೋ ನೋಡಿ ಮಾಡಿ, ಆಗ ನನಗೆ ನೀವು ಗೊತ್ತಾಗುತ್ತೆ. ಚಾನಲ್ ಇದ್ದರೆ ಹೇಳಿ, ನಾನು ಇನ್ನೂ ನಿಮಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗ್ತೀನಿ.